ಹಲೋ, ಎಲ್ರಿಗೂ ನಮಸ್ಕಾರ. ಫ್ರಂಟಲ್ಲಿ ಡಾಟ್ ಹಿಡಿಬೇಕಾದ್ರೆ, ಅಂದರೆ ಬ್ಲೌಸ್ಗೆ ಫ್ರಂಟಲ್ಲಿ ಡಾಟ್ ಹಿಡಿಬೇಕಾದ್ರೆ ಯಾವ ರೀತಿ ಕರೆಕ್ಟಾಗಿ ಸ್ಟಿಚ್ ಮಾಡ್ಕೊಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ನಾನಿಲ್ಲಿ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಯಾವುದೇ ಬ್ಲೌಸ್ ಸ್ಟಿಚ್ ಮಾಡ್ಕೊಬೋದು ನೀವು, ನಾರ್ಮಲ್ ಆಗಿರ್ಬೋದು, ಸಿಂಥೆಟಿಕ್ ಆಗಿರ್ಬೋದು, ರೇಷ್ಮೆ ಬ್ಲೌಸ್ ಆಗಿರ್ಬೋದು, ಸೇಮ್ ಇರುತ್ತೆ ನೋಡಿ. ಇಲ್ಲಿ ನಾನು ಎಲ್ಲಿ ಡಾಟ್ ಹಿಡಿತೀನಿ ಅಲ್ಲಿ ಒಂದು ಸ್ಟಿಚ್ಚನ್ನು ಹಾಕಿದ್ದೀನಿ. ಇಲ್ಲೂ ಕೂಡ ಅಷ್ಟೆ, ಏನು ಸೆಂಟರಲ್ಲಿ ಡಾಟ್ ಹಾಕ್ತೀವಿ ಇಲ್ಲೂ ಕೂಡ ಅಷ್ಟೆ. ಹಿಂಗೆ ಇಟ್ಕೊಳ್ಳಿ. ಈ ರೀತಿ ನಾವು ಎಲ್ಲಿ ಡಾಟ್ ಹಿಡಿತೀವಿ ಫ್ರಂಟ್ ಪಾರ್ಟು ಅಲ್ಲಿ ನೀವು ಈ ರೀತಿ ಸ್ಟಿಚ್ಚನ್ನು ಹಾಕ್ಕೊಂಬಿಡಿ. ಈಗ ನಾವು ತುಂಬ ಈಸಿಯಾಗಿ ಡಾಟ್ ಹಿಡಿಬೋದು. ನೋಡಿ, ಆ ರೀತಿ ಮಾಡೋದ್ರಿಂದ ನೀಟಾಗಿ ನಮಗೆ ಡಾಟ್ಗಳು ಸಿಗುತ್ತೆ. ಎಲ್ಲ ಏನು ಒಂದೇ ನೇರಕ್ಕೆ ನೀಟಾಗಿ ಡಾಟ್ ಬರುತ್ತೆ. ಈ ರೀತಿ ಫಾಲೋ ಮಾಡಿ. ಮತ್ತು ಇಲ್ಲೂ ಅಷ್ಟೇ, ನಾವು ಆ ರೀತಿ ಕಟ್ ಮಾಡೋದ್ರಿಂದ ನೀಟಾಗಿ ಇಲ್ಲೂ ಕೂಡ ಫಿನಿಶಿಂಗ್ ಬರುತ್ತೆ. ನೀಟಾಗಿ ಕೂರಿಸೋದ್ರಿಂದ ತುಂಬ ಚೆನ್ನಾಗಿ ಈ ಆರ್ಮೋಲು ಕೂಡ ಚೆನ್ನಾಗಿ ಕೂರುತ್ತೆ. ನಿಮಗೆ ಫ್ರಂಟ್ ಡಾಟು ಯಾವ ರೀತಿ ಹಿಡಿಯೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends.